My channel. ನೀವೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ನಿನ್ನ ಜೊತೆ ನನ್ನ ಕತೆ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರು ಒಂದೊಂದು ಲೈಕ್ ಕೊಡದೆ ನೋಡ್ತಿದ್ರೆ ಪ್ಲೀಸ್ ಲೈಕ್ ಕೊಡಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಈ ಕಡೆ ಶ್ರವಣ್ ಅವರು ಭೂಮಿ ಭೂಮಿಗೆ ಕೈ ಕೈ ಎತ್ತಿದ್ರು ಹೊಡೆಯೋಕ್ಕೆ ಅಂತ ಹೇಳಿ ಅವರು ಬೇಜಾರು ಮಾಡ್ಕೋತಾ ಇರ್ತಾರೆ. ದೊಡ್ಡ ಸಾಹೇಬ್ರೆ, ಅಯ್ಯೋ ರಕ್ತ, ಏನು ಮಾಡ್ತಿದ್ದೀರಾ ನೀವು ಅಂತ ಹೇಳಿ ಈ ಕಡೆ ಭೂಮಿಯವ್ರು ಬಂದಿದ ತಕ್ಷಣ ನೋಡ್ತಾರೆ. ಹಾಗೆ ಅಯ್ಯೋ ರಕ್ತ, ಏನು ಮಾಡ್ತಿದ್ದೀರಾ ನೀವು, ನಚಿಕೇತ್ ನಚಿಕೇತ್ ನಚ್ಚಿ ಅಂತ ಹೇಳಿ ಬನ್ನಿ ಅತ್ತೆ ಬನ್ನಿ ಅಂತ ಎಲ್ಲ ಎಲ್ಲರನ್ನೂ ಕೂಡ ಭೂಮಿಯವರು ಕೂಗ್ಕೋತಾ ಇರ್ತಾರೆ. ಅತ್ತೆ ನಚಿಕೇತ್ ಅವರೇ ಬನ್ನಿ ಅಂತ ಹೇಳಿ ಕೂಗ್ತಾ ಇರ್ತಾರೆ ಭೂಮಿಯವರು. ಆದರೆ ಯಾಕಮ್ಮ ಏನಾಯಿತು, ಕೈಗೆ ಯಾಕೆ ಗಾಯ ಮಾಡ್ಕೊಂಡ್ರಿ ಅಂತ ಹೇಳಿ ಈ ಕಡೆ ಭೂಮಿಯವರು ಶ್ರವಣ್ ಅವ್ರನ್ನ ಕೇಳ್ತಾ ಇರ್ತಾರೆ. ದೊಡ್ಡ ಸಾಹೇಬ್ರೆ, ಅವರ ಕೈನ ಸೋಫಾಗೆ ಗುತ್ಕೋತಾ ಇದ್ರು, ಅದಕ್ಕೆ ರಕ್ತ ಬರ್ತಿದೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ನಿಮಗೆ ಗೊ ನಿಮಗೆ ನೀವೇ ಈಗ ಹರ್ಟ್ ಮಾಡ್ಕೊಳ್ಳೋ ಥರ ಏನಾಯಿತು, ಈಗ ಮನೆಗೆ ವಾಪಸ್ ಕರ್ಕೊಂಡು ಬರೋದಕ್ಕೆ ನನ್ನ ಮಗಳು ಕಣ್ಣಲ್ಲಿ ನೀರು ಹಾಕೋ ಥರ ನಾಟಕ ಮಾಡಿ ಈಗ ಈ ಥರ ಎಲ್ಲ ಆಗೋಯ್ತು. ನಾನು ಅದನ್ನು ನಿಜ ಅಂದ್ಕೊಂಡು ಅನ್ಯಾಯವಾಗಿ ನಾನು ಈಗ ಭೂಮಿಗೆ ಹೊಡೆದ್ಬಿಡ್ತಿದ್ದೆ ಅಂತ ಹೇಳಿ ಈ ಕಡೆ ಶ್ರವಣ್ ಅವರು ಹೇಳ್ತಾ ಇರ್ತಾರೆ. ತಂದೆ ಇಲ್ಲಿ ತಡೆದೇ ಇಲ್ಲ ಅಂದರೆ ಮಗು ಮೇಲೆ ನಾನು ಕೈ ಮಾಡಿಬಿಡ್ತಿದ್ದೆ, ಅಷ್ಟರಲ್ಲಿ ನಚಿಕೇತ್ ಬಂದು ಎಲ್ಲನೂ ಕೂಡ ನನಗೆ ಬಿಡಿಸಿ ಹೇಳ್ದ ಅಂತ ಹೇಳಿಬಿಟ್ಟು ಇಲ್ಲಿ ಇಲ್ಲದೆ ಹೋಗಿದ್ರೆ ಪೂರ್ತಿ ವಿಷಯ ತಿಳಿದೆ ನಾನು ಭೂಮಿ ಮೇಲೆ ಕೈ ಮಾಡಿಬಿಡ್ತಿದ್ದೆ, ಎಂಥ ದೊಡ್ಡ ತಪ್ಪಿದೆ, ನಾನು ಮಾಡಿದ ತಪ್ಪಿಗೆ ಎಂಥ ದೊಡ್ಡ ತಪ್ಪು ಮಾಡಿದೆ ನಾನು, ನನಗೆ ನಾನೇ ಶಿಕ್ಷೆ ಕೊಟ್ಕೊತಿದ್ದೀನಿ ಅಂತ ಹೇಳಿ ಈ ಕಡೆ ಶ್ರವಣ್ ಅವರು ಹೇಳ್ತಾ ಇರ್ತಾರೆ. ನನಗೆ ನೀವು ಕೈ ಮಾಡೋದಕ್ಕೆ ಬಂದರೆ ಬಂದರೆ ಅನ್ನೋ ಒಂದು ಒಂದು ಅನ್ಕೊತಾ ಇದ್ದರೆ ಆ ನಿಮ್ಮ ಮನಸ್ಸಿಂದ ನಾನು ಅಷ್ಟು ದೂರ ಹೋಗ್ಬಿಡ್ತೀನ ಅಂತ ಹೇಳಿ ಈ ಕಡೆ ಭೂಮಿಯವರು ಹೇಳ್ತಾ ಅಳ್ತಾ ಇರ್ತಾರೆ. ಆಗ ನೋಡು ನೋಡಿ ಮೊದಲು ನೀವು ಹೇಳಿದ್ರಲ್ಲ ಆ ಮಾತು, ಅಪ್ಪ ಇಲ್ಲದೆ ಇರೋಳು ಅಂತ, ಆ ಮಾತನ್ನ ವಾಪಸ್ ತೊಗೊಂಡ್ಬಿಡಿ, ಯಾರು ಹೇಳಿದ್ದು ನನಗೆ ಅಪ್ಪ ಇಲ್ಲ ಅಂತ ಹೇಳಿ, ನನಗೆ ನೀವಿಲ್ವಾ ಅಂತ ಹೇಳಿ ಈ ಕಡೆ ಭೂಮಿಯವರು ಹೇಳ್ತಾ ಅಳ್ತಾ ಇರ್ತಾರೆ. ನಾನು ತಂದೆ ಸ್ಥಾನನೇ, ನನ್ನ ತಂದೆ ಸ್ಥಾನನೇ ನೀವು ತುಂಬ್ತಾ ಇದ್ದೀರಾ ಅಲ್ವಾ ಕೊಟ್ಟಿರೋದು, ಹಾಗಿದ್ಮೇಲೆ ನನಗೆ ತಂದೆ ಇಲ್ಲ ಅಂತ ಹೇಳಿ ಹೇಗೆ ಹೇಳ್ತೀರಾ, ಆಗ ಹಾಗಿದ್ಮೇಲೆ ಅಪ್ಪ ಮಗಳಿಗೆ ಕೈ ಮಾಡಿದರೆ ತಪ್ಪೇನಿದೆ ಅಂತ ಹೇಳಿ ಭೂಮಿಯವರು ಹೇಳ್ತಾ ಇರ್ತಾರೆ. ಆಗ ನಿಮಗೆ ನೀವೇ ಈ ರೀತಿ ಶಿಕ್ಷೆ ಎಲ್ಲ ಕೊಟ್ಕೊಂಡ್ರೆ ತುಂಬ ನೋವಾಗುತ್ತೆ, ಅದಕ್ಕೆ ಆಗುತ್ತೆ, ತಪ್ಪು ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳಿ ಈ ಕಡೆ ಹೇಳ್ತಾ ಇರ್ತಾರೆ ಭೂಮಿಯವರು. ಓಕೆ, ಈಗ ಏನು ಮಾಡಬೇಕು ಅಂತ ಹೇಳಿ ಭೂಮಿಯವರು ಥಿಂಕ್ ಮಾಡ್ತಾ ಇರ್ತಾರೆ. ಶ್ರವಣ್ ಅವರು ಯಾಕೆ ಈ ರೀತಿ ಮಾಡಿಕೊಂಡ್ರು ಅಂತ ಕೂಡ ಒಂದು ಕಡೆ ಬೇಜಾರಾಗ್ತಾ ಇರುತ್ತೆ. ಹಾಗೆ ಈ ಕಡೆ ಎಲ್ಲರೂ ಕೂಡ ಇಲ್ಲಿ ಅಪ್ಪ ಮಗಳ ಬಾಂಧವ್ಯನ ನೋಡಿ ತುಂಬಾ ಬೇಜಾರು ಮಾಡ್ಕೋತಾ ಇರ್ತಾರೆ. ಹಾಗೆ ಸಂಗೀತಗಂತೂ ಖುಷಿ ಆಗ್ತಾ ಇರುತ್ತೆ, ಯಾವತ್ತು ನಿನ್ನಪ್ಪ ಏನು ತಪ್ಪು ಮಾಡಲ್ಲ ಮಾಡಿಲ್ಲ, ಆದರೆ ಅದೆಲ್ಲ ಸರಿ, ಇವತ್ತು ಅಜ್ಜಿ ಹುಟ್ಟುಹಬ್ಬ, ಇವತ್ತೇ ನೀವು ಈ ರೀತಿ ಕೈ ಏಟ್ ಮಾಡಿಕೊಂಡ್ರೆ ಮನೇಲಿ ಕೆಲಸ ಎಲ್ಲ ಯಾರು ಮಾಡ್ತಾರೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ನೀನೇ ಇದೆಯಲ್ಲ ಸೂಪರ್ ವುಮೆನ್, ನನ್ನ ಕೆಲಸನೂ ಕೂಡ ನೀನೇ ಮಾಡಿಬಿಡು, ಸೇರಿ ನೀನೇ ಮಾಡು ಅಂತ ಹೇಳಿ ಈ ಕಡೆ ಶ್ರವಣ್ ಅವ್ರು ಹೇಳ್ತಾ ಇರ್ತಾರೆ. ಹಬ್ಬ.
ಎಲ್ಲ ಪ್ರತಿ ಸಲ ಬರುವಾಗ ಒಬ್ಬಳೇ ಬರ್ತಿ ಬರ್ತೀಯಲ್ಲ, ಈ ಸಲನಾದರೂ ನಿನ್ನ ಗಂಡನ ಜೊತೇಲಿ ಕರ್ಕೊಂಡು ಬರ್ಬೋದಾಗಿತ್ತಲ್ಲ, ಈಗೇನು ನಾನು ಇಲ್ಲೇ ಇಲ್ಲೇ ಇರಲಾ ಅಥವಾ ವಾಪಸ್ ಹೋಗ್ಲಾ ಅಂತ ಹೇಳಿ ಈ ಕಡೆ ಮನೆಗೆ ಬಂದ ಬಂದ ಅಪ್ಪು ಅವರು ಹೇಳ್ತಾ ಇರ್ತಾರೆ. ಆದರೆ ಈ ಕಡೆ ಎಲ್ಲರೂ ಕೂಡ ಅಪ್ಪುನ ನೋಡಿ ತುಂಬ ಶಾಕಲ್ಲಿ ನೋಡ್ತಾ ಇರ್ತಾರೆ. ಹಾಗೆ ಏನಿದು ಈ ರೀತಿ ಬಂದ್ಲಲ್ಲ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾರೆ. ಹಾಗೆ ಈ ನಾನು ಬಂದಿದ್ದು ನಿಮ್ಗೆ ಯಾರಿಗೂ ಹಿಡಿಸ್ಲಿಲ್ವಾ ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ ಅಪೇಕ್ಷ ಅವರು ಭೂಮಿ ಅವರು ನೋಡಿ ಖುಷಿ ಪಡ್ತಾ ಇರ್ತಾರೆ. ಹಾಗೆ ಸಂಗೀತ ಅವರು ನೀನು ನಿನ್ನ ಗಂಡನ ಜೊತೆ ಬರ್ಬೋದಿತ್ತಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೆ ನಾನು ಅವ್ರು ನೋಡ್ತಾ ಇರ್ಬೇಕಾದ್ರೆ ಈ ಕಡೆ ಭೂಮಿಗೂ ಕೂಡ ಖುಷಿಯಾಗಿರುತ್ತೆ, ಹಾಗೆ ಸಂಗೀತಗೂ ಕೂಡ ಖುಷಿಯಾಗಿರುತ್ತೆ. ಅವ್ರನ್ನ ನೋಡಿ ತುಂಬ ಸಂತೋಷ ಪಡ್ತಾ ಇರ್ತಾರೆ. ಹಾಗೆ ಈಗ ಏನು ಮಾಡೋದು ಅಂತ ಹೇಳಿ ಎಲ್ಲರೂ ಕೂಡ ಯೋಚನೆ ಮಾಡ್ತಾ ಇರಬೇಕಾದ್ರೆ ಈ ಕಡೆ ಅಜ್ಜಿದು ಬರ್ತಡೇ ಬೇರೆ ಇದೆ, ಸೆಲೆಬ್ರೇಟ್ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಹಾಗೆ ನೋಡಪ್ಪ ನಚ್ಚಿನ ನಚ್ಚಿ ಯಾಕೋ ಅವಳನ್ನು ರೇಗಿಸ್ತೀಯ, ನಿನ್ನ ಕೆಲಸ ನೀನು ನೋಡ್ಕೋ, ಅವಳ ಕೆಲಸ ಅವಳು ನೋಡ್ಕೋತಾಳೆ, ಅಪ್ಪು ಫ್ರೆಶ್ ಆಗಲಿ ಬಿಡು, ಸ್ವಲ್ಪ ಹೊತ್ತು ರೆಸ್ಟ್ ಮಾಡು ಹೋಗಿ, ಅವಳು ಅವರೇ ಹೇಗಿದ್ ಹೇಗಿದ್ದಾರೆ ಹೇಗಿದ್ದೀರಾ ಮನೇಲಿ, ಅತ್ತೆ ಮಾವ ನಿಮ್ಮ ಯಜಮಾನ್ರು ಎಲ್ಲ ಚೆನ್ನಾಗಿದ್ದೀ ಚೆನ್ನಾಗಿದ್ದಾರಾ, ಹಬ್ಬಕ್ಕೆ ಬಂದಿದ್ದು ಬಂದಿದ್ದರೆ ಎಲ್ಲರೂ ಇವತ್ತು ನನಗಂತೂ ಹಬ್ಬ ಆಚರಿಸೋಣ ಸರಿನಾ, ಇವ ಇವಾಗಷ್ಟೇ ಬಂದಿದ್ದೀರಾ ಅಂತ ಹೇಳಿ ಎಲ್ಲರೂ ಕೂಡ ಅಂದರೆ ಇಲ್ಲಿ ಭೂಮಿ ಅವರು ಅಪೇಕ್ಷೆನ ವಿಚಾರಿಸ್ಕೊತಾ ಇರ್ತಾರೆ. ಇದು ಬಹಳ ಕೇಳಿರೋದು, ಮಾ ಮಾಡ್ತಿದ್ಯಾ ನೀನು ಕೆಲಸ ಮಾಡಿದ್ರೆ ಅಜ್ಜಿದು ಮುಂದಿನ ವರ್ಷ ಬರ್ತಡೇ ಬಂದ್ಬಿಡುತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅದಕ್ಕೆ ಅದಕ್ಕೆ you know this you know this ಅಲ್ವಾ, ಅಲ್ಲಿ ನೋ this also, ಅಬ್ಬಬ್ಬಾ ಭಾರಿ ಇದ್ದೀರಾ ಸರಿ, ನಿನಗೆ ಎಲ್ಲನೂ ಕೂಡ ಎಲ್ಲ ಬರುತ್ತೆ, ಅಂದರೆ ನಿನಗೆ ಏನೇನು ಬರಲ್ಲ ಅಂತ ಹೇಳಿ ಒಂದು ಲಿಸ್ಟ್ ಕೊಟ್ಬಿಡಿ, ಅದನ್ನು ನಿಮ್ಮ ಕೈಲಿ ಮಾಡಿಸಲ್ಲ ಓಕೆನಾ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಯಾವಾಗ ನೋಡಿದ್ರೆ ಹೀಗೆ ಹೀಗಿರ್ತೀಯ ನೀನು, ಈಗ ಮನೇಲಿ ಎಲ್ಲರೂ ಎಷ್ಟು ಖುಷಿ ಖುಷಿಯಾಗಿದ್ದಾರೆ, ಹೆಂಗೆ ಅಂತಿದ್ಯಾ ಗೊತ್ತಾ ನೀನು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಟ್ಯಾ thank you ಇಂದ ಮೀನು ಟ್ಯಾಂಕ್ನಿಂದ ಮೀನು ಹೊರಗಡೆ ಬಂದಿರೋ ಥರ ಅಲ್ಲ ಒದ್ದಾಡ್ತಿದ್ಯಲ್ಲ ನೀನು ಅನ್ನಿಸ್ತಾ ಇದೆ. ಅಲ್ಲ ಕಣಪ್ಪ, ನೀನು ಪೊಲೀಸಪ್ಪ, ಮೈಂಡ್ ಚಿಕ್ಕ ಚು ಮೈಂಡ್ ಸ್ವಲ್ಪ ಚುರುಕಾಗಿರಬೇಕು, ತಲೆ ಓಡ್ತಾ ಇದೆ ಏನು ಅಂತ ಹೇಳಿದ್ರೆ ಸತ್ಯ ಈ ಬಾಯಿ ಬಡ್ಕಿ ಬಗ್ಗೆ ಶ್ರವಣ್ ಮಾವನ್ಗೆ ಇಲ್ಲದೇ ಇರೋ ಮಮಕಾರ ಉಕ್ಕಿ ಹರಿತಿದೆ. ಅಜ್ಜಿ ಮೊದಲನೇ ಮೊದಲ ಥರ ಕೋಪ ಏನೋ ಮಾಡ್ಕೋತಾ ಇಲ್ಲ, ಹಾಗೆ ಅವಳನ್ನು ತುಂಬ ಇಷ್ಟಪಡ್ತಿದ್ದಾರೆ. ಭೂಮಿನ ನೋಡಿದ್ರೆ ಅಷ್ಟು ಹಚ್ಕೊಳ್ತಿ ಹಚ್ಕೊಳ್ತಿರೋದಂತೂ ನಿಜ, ಆದರೆ ನನಗೆ ಯಾಕೋ ಭಯ ಆಗ್ತಿದೆ ಸತ್ಯಣ್ಣ. ಭಯ ಆಗ್ತಿದ್ಯಾ? ಅಲ್ಲ ಯಾಕೆ, ಖುಷಿ ಪಡೋ ವಿಚಾರನೇ ಅಲ್ವಾ, ಭಯ ಯಾಕೆ ಪಡ್ತಿದ್ಯಾ ನೀನು ಅಂತ ಹೇಳಿ ಈ ಕಡೆ ಸತ್ಯಣ್ಣ ಅವರು ಅಜಿತ್ನ ಕೇಳ್ತಾ ಇರ್ತಾರೆ. ಎಲ್ಲ ಗೊತ್ತಿದ್ರೆ ಹೀಗೆ ಮಾತಾಡ್ತಿದ್ದೀರಲ್ಲ ನೀವು, ಮನೆಯವರೆಲ್ರಿಗೂ ಕೂಡ ಭೂಮಿ ಅಂದರೆ ಫೇವ್ರೇಟ್ ಆಗಿದ್ದಾಳೆ, ಹಾಗೆ ಹೋಗ್ಬಿಟ್ಟಿದ್ದಾಳೆ. ಭೂಮಿನ ಅಜ್ಜಿ ಇಷ್ಟೊಂದು ಹ ಹತ್ಕೊಂಡು ಒಂದು ಒಂದು ವರ್ಷನೂ ಒಪ್ಕೊಂಡು ಒಂದು ವರ್ಷನೂ ಆಗಲಿಲ್ಲ, ನಾನು ಏನು ಕಾರಣ ಕೊಡಲಿ ಅಂತ ಹೇಳಿ ಈ ಕಡೆ ಯೋಚನೆ ಮಾಡ್ತಾ ಇರ್ತಾರೆ. ಹಾಗೆ ಭೂಮಿನ ಹಣ್ ಹೇಗೆ ನಾನು ಡಿವೋರ್ಸ್ ಮಾಡಲಿ, ಜೀವನ ಪರ್ಯಂತ ಅಜ್ಜಿ ಬ್ರಹ್ಮ ಬ್ರಹ್ಮಚಾರಿಯಾಗಿ ಇರ್ತೀನಿ ಅಂತ ಹೇಳಿ ಆಂಜನೇಯ ಆದಷ್ಟು ಬೇಗ ಮನೆ ಸೊಸೆ ಅಂತ ಅನೌನ್ಸ್ ಮಾಡೋ ಪಾ ಪಾಡ್ ಬರ್ತಿದೆ ಈಗ, ದಯವಿಟ್ಟು ಏನು ಮಾಡಬೇಕು ಅಂತ ಹೇಳಿ ಹೇಳಿ ಅಪ್ಪ ದೇವರೇ ಅಷ್ಟು ಮಾಡೋಣ, ಕೈ ಬಿಟ್ಟು ಕೈ ಬಿಟ್ಟ ಏನಾಯಿತು ಅಂತ ಹೇಳಿ ಹೇಳ್ತಾ ಮಾತಾಡ್ಕೋತಾ ಇರ್ತಾರೆ. ಅಯ್ಯೋ ತೀಟ್ ತಗ್ ತೀಟ ತೆಗಿ ಅದೇನಿಲ್ಲ ಕಣಪ್ಪ, ನಿನಗೆ ಒಂದು ಮುದ್ದಾದ ಹೆಣ್ಣು ಕೋತಿನ ನೋಡಿಬಿಟ್ಟು ಮೂರು ಗಂಟೆ ಹಾಕಿಸ್ಬಿಡೋಣ ಅಂತ ಹೇಳಿ ನಾನು ಸತ್ಯಣ್ಣ ಇಬ್ಬರೂ ಕೂಡ ಸೇರಿಕೊಂಡು ಒಟ್ಟಿಗೆ ಅಪ್ಲಿಕೇಶನ್ನ ಹಾಕ್ತಾಯಿದ್ದೀವಿ ಅಂತ ಹೇಳಿ ಅವರಿಗೆ ಹೌದಾ ವೆರಿ ವೆರಿ ಓಲ್ಡ್ ಅಂತ ಹೇಳಿ ಈ ಕಡೆ ನಚಿಕೇತ್ ಅವ್ರು ನಚಿಕೇತ್ ಅವ್ರು ಬಂದು ಕೇಳಿದಾಗ ಸತ್ಯಣ್ಣ ಮತ್ತು ಅಜಿತ್ ಅವರು ಈ ರೀತಿ ನಿನಗೆ ಹೆಣ್ಣನ್ನು ಹುಡುಕ್ತಾ ಇದ್ದೀವಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ನೀವೇನು ನೋ ಟೆನ್ಷನ್, ನೀವೇನು ಟೆನ್ಷನ್ ತೊಗೋಬೇಡಿ ಅಂತ ಹೇಳಿ ಈ ಕಡೆ ನಚಿಕೇತ್ ಅವ್ರು ಹೇಳ್ತಾ ಇರ್ತಾರೆ. ಆ ಮಾತನ್ನು ಕೇಳಿಸ್ಕೊಂಡು ಅಜಿತ್ ಹಾಗೂ ಸತ್ಯಣ್ಣ ಅವ್ರಿಗೆ ಸ್ವಲ್ಪ ಸಮಾಧಾನ ಆಗುತ್ತೆ. ಅಂದರೆ ನಾನಂತೂ ಖಂಡಿತ ನಂಬಲ್ಲ ಸತ್ಯಣ್ಣ, ನನಗೆ ಗೊತ್ತು ಅವ್ರು ಯಾವುದಕ್ಕಾದರೂ ನೀವು ಸಪೋರ್ಟ್ ಮಾಡ್ತಾ ಇದ್ದೀರಾ ಅಂದರೆ ಆಗಿರೋದು ಏನಾದರೂ ಒಂದು ಸೀಕ್ರೆಟ್ ಆಗಿರುತ್ತೆ ಅಂತ ಹೇಳಿ. ಆದರೂ ನೀವಿಬ್ಬರು ನನ್ನಿಂದ ಏನೋ ಮುಚ್ಚಿಡ್ತಾ ಇದ್ದೀರಾ ಅಲ್ವಾ, ಮುಚ್ಚಿಟ್ಕೊಳ್ಳಿ, ನನಗೂ ಗೊತ್ತು ಏನು ಮಾಡಬೇಕು ಅಂತ, ಅದನ್ನು ಮಾಡಿದ್ಮೇಲೆ ನನಗೆ ಎಲ್ಲ ಗೊತ್ತಾಗುತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾನೆ ನಚಿಕೇತು. ನಿಂತ್ಕೊಳ್ಳೋ ನಿಂತ್ಕೊಳ್ಳೋ ಅಂತ ಹೇಳಿ ಈ ಕಡೆ ನಚಿಕೇತ್ ಅವ್ರನ್ನ ಅಜಿತ್ ಅವರು ಕರಿತಾ ಇರ್ತಾರೆ. ಆದರೆ ಸೆಲ್ಫಿ ಸೆಲ್ಫಿ ಅರ್ಥ ಗೊತ್ತು ಅವನಿಗೆ, ಸ್ವಾರ್ಥ ಮನೋಭಾವ ಒಳ್ಳೆಯದು ಅಂತ ಮಾಡೋದು ಏನೋ ಅವನಿಗೆ ಕೇಳ್ತೀನಿ, ಈಗ ಬಿಡಿ ಇಟ್ಕೊಂಡು ಇಟ್ಕೊಂಡಿರೋದು, ನೀನು ಹೋಗು ಅವನಿಗೆ ಚಕ್ಕು ಎಲ್ಲನೂ ಕೂಡ ಅವನಿಗೆ ಹೇಳು. ಅಂತಿಮವಾಗಿ ಬೆಳಕಿದೆ ನಂಬಿಕೆಗಳಲ್ಲಿ ಗಳಲ್ಲಿ ಮತ್ತು ಕನಸುಗಳಲ್ಲಿ ಕವಿನ ಜಗವೆಲ್ಲ ನಗುತ್ತಿರಲಿ, ಜನದ ಅಳಲು ನನಗೆ ಎಲ್ಲ ಗೊತ್ತಿದೆ ಅಂತ ಹೇಳಿ ಈ ಕಡೆ ಸತ್ಯಣ್ಣ ಅವರು ಒಂದು ಕವನನ ಹೇಳ್ತಾ ಇರ್ತಾರೆ. ಆಗ ಈ ಕಡೆ ನಿನ್ನ ಗ ಗಂಡನ ಮನೆಗೆ ಹೋಗಿ ಹೋದಾಗಿಂದ ನಾನು ಎಷ್ಟು ಸಲ ಕಾಲ್ ಮಾಡಿದ್ರು ನೀನು ಯಾಕೆ ರಿಸೀವೇ ಮಾಡಿಲ್ಲ ಅಪ್ಪು, ಯಾವತ್ತೂ ಮನಸ್ವಿನಿ ಜೊತೆ ಮಾತಾಡೋದಕ್ಕೂ ನನಗೆ ಇಷ್ಟ ಇಲ್ಲ ಈಗ ಅಂತ ಹೇಳಿ ಈ ಕಡೆ ಅಪೇಕ್ಷೆಯವರು ಹೇಳ್ತಾ ಇರ್ತಾರೆ. ನೀನು ಬಚಾವಾಗೋದಕ್ಕೆ ನನ್ನನ್ನು ಸಿಕ್ಕಾಕ್ಸಿ ನೀನು ನಮ್ಮ ಮನೆ ಮನೆಯಿಂದ ಆಚೆ ಹಾಕಿಸ್ದೆ ಅಲ್ವಾ, ನನ್ನನ್ನು ಹೊರಗೆ ಕಳಿಸ್ದೆ ಅಲ್ವಾ ಅಂತ ಹೇಳಿ ಈ ಕಡೆ ಅಪೇಕ್ಷೆ ಅವರು ಅಶ್ವಿನಿನ ಬೈತಾ ಇರ್ತಾರೆ. ನಂಬಿಕೆ ದ್ರೋಹಿ, ನೀನು ಇಷ್ಟು ಹಾರ್ಶ್ ಹಾರ್ಶಾಗಿ ಮಾತಾಡಬೇಡ ಪ್ಲೀಸ್, ನನ್ನ ಅಸಹಾಯಕತೆನ ಚೂರು ಅರ್ಥ ಮಾಡ್ಕೊ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅವತ್ತು ನಿನ್ನನ್ನು ಸಿಕ್ಕಾ ಸಿಕ್ಕಾಕ್ಸಿದ್ದು ನಾನು ಬಚಾವಾಗೋದಕ್ಕೆ, ತಪ್ಪು ನಿಂದು ಅಂತ ಹೇಳಿ ನಂಬಿಸಿದ್ದಕ್ಕೆ ಮನೆಯವ್ರ ಮನೆಯವ್ರ ಮನೆಯವರೆಲ್ಲರೂ ಕೂಡ ನಿನ್ನನ್ನು ಕ್ಷಮಿಸಿ ಮತ್ತೆ ಮನೆಗೆ ಕರ್ಕೊಂಡ್ರು. ಏ ನಂದು ತಪ್ಪು ಅಂತ ಏನಾದರೂ ಗೊತ್ತಾಗಿದ್ದರೆ ಅಪ್ಪ ಪರ್ಮನೆಂಟಾಗಿ ನನ್ನ ಫಾರ್ಮ್ ಹೌಸಲ್ಲೇ ಇದೆ ಅಲ್ಲೇ ಬಿಟ್ಬಿಡ್ತಿದ್ರು. ಆದರೆ ನೀವೆಲ್ಲರೂ ಈಗ ಅಲ್ಲಿ ಅಲ್ಲಿ ಇರ ಇರಲಿಲ್ವಲ್ಲ ಅಪ್ಪು, ಬುದ್ಧಿ ಬಂದಾಗಿಂದ ನಾನು ಅನಾಥಾಶ್ರಮದಲ್ಲೇ ಒಂಟಿತನದಿಂದ ಅನುಭವಿಸ್ತಾ ಇದ್ದೀನಿ. ಬೆಳೆದು ಈಗ ಮತ್ತೆ ಇಂಥ ಅರಮನೆಯಿಂದ ದೂರ ಆಗಿ ಒಂಟಿತನನ ಅನುಭವಿಸೋಕ್ಕೆ ಇಷ್ಟ ಇರಲಿಲ್ಲ ಅಂತ ಹೇಳಿ ನಾನು ಆ ರೀತಿ ಮಾಡಿದೆ ಅಂತ ಹೇಳಿಬಿಟ್ಟು ಈ ಕಡೆ ಅಶ್ವಿನಿ ಅವರು ಅಂದರೆ ಡೂಪ್ಲಿಕೇಟ್ ಮನಸ್ಸಿನವರು ಹೇಳ್ತಾ ಇರ್ತಾರೆ. ಬೇಕಾದರೆ ನಾನು ಕಾಲಿಗೆ ಬೀಳ್ತೀನಿ ಅಪ್ಪು, ನನಗೆ ಮತ್ತೆ ಒಂಟಿ ಮಾಡಬೇಡ ಸರಿನಾ, ಸರಿ ಸಾರಿ, ಇನ್ನು ಯಾವತ್ತೂ ನಾನು ಈ ರೀತಿ ಮಾಡಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಹಾಗೆ ಈ ರೀತಿ ಮಾಡಬೇಡ ಆಯಿತಾ, ಹಾಂ ಪ್ರಾಮಿಸ್ ನೋಡು, ನಾನು ಯಾವತ್ತೂ ಈ ರೀತಿ ಮಾಡಲ್ಲ, ನೀನು ಮನೆಗೆ ಬಂದೆ ಬಟ್ ಅಂಜು ಮನೆಯಿಂದ ಆಚೆ ಹೋದ್ಲು, ಅತ್ತೆ ಅಂಜು ನಮ್ಮ ನನಗೆ ಎಲ್ಲ ವಿಷಯನೂ ಹೇಳಿದ್ರು ಅಂತ ಹೇಳಿ ಈ ಕಡೆ ಅಪೇಕ್ಷೆ ಅವ್ರು ಹೇಳ್ತಾ ಇರ್ತಾರೆ. ನೀವೇನು ಬೇಜಾರು ಮಾಡ್ಕೋಬೇಡಿ ಅಂತ ಹೇಳಿ ದೇವ್ಯಾನಿಗೂ ಕೂಡ ಇಲ್ಲಿ ಅಪೇಕ್ಷೆ ಅವರು ಸಮಾಧಾನ ಮಾಡ್ತಾ ಇರ್ತಾರೆ. ಸ್ವಲ್ಪ ದಿನ ಅಷ್ಟೇ ಅತ್ತೆ ಮತ್ತು ಅಂಜು ವಾಪಸ್ ಈ ಮನೆಗೆ ಬರೋ ಹಾಗೆ ಏನಾದರೂ ಪ್ಲ್ಯಾನ್ ಮಾಡಿ ಕರ್ಸೋಣ ಅಂತ ಹೇಳಿ ಇಲ್ಲಿ ಮೂರು ಜನನೂ ಕೂಡ ಪ್ಲ್ಯಾನ್ನ ಮಾಡ್ತಾ ಇರ್ತಾರೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.